ತುಂಬಾ ಜನ ನನಗೆ ಎಕ್ಸೆಸ್ ಆಫ್ ಹೀಟ್ ಆಯ್ತು, ನಾನು ಡ್ರೈವ್ ಮಾಡ್ತೀನಿ, ನಾನು ಟೈಲರಿಂಗ್ ಮಾಡ್ತೀನಿ, ನಾನು ಈ ನಡುವೆ ಜಾಸ್ತಿ ಚಿಕನ್ ತಿಂದೆ, ಅವೆಲ್ಲ ಅವೈಜ್ಞಾನಿಕವಾಗಿ ಮಾತಾಡಬೇಡಿ. ಆ ವೇನ್ಸ್ಗಳು ಒಂದ್ ದ್ರಾಕ್ಷಿ ತರ ಇರುತ್ತೆ, ಅದ್ರ ಮೇಲೆ ಒಂದು ಲೇಯರ್ ಆಫ್ ಮ್ಯೂಕೋಸಾ ಇರುತ್ತೆ, ಅದು ದ್ರಾಕ್ಷಿ ತರ ಕಾಣೋದ್ರಿಂದ ಅದನ್ನ ಪೈಲ್ಸ್ ಅಂತೀವಿ ನಾವು, ಪೈಲ್ಸ್. ಇದಕ್ಕೆ ಕಾರಣ ಮಲಬದ್ಧತೆ, ಕಾನ್ಸ್ಟಿಪೇಷನ್. ಯಾರು ಮೋಷನ್ ಯಾವಾಗಲೂ ತಿಣುಕ್ತಿರಲ್ಲ, ತಿಣುಕ್ಬಾರ್ದು. ಮೋಷನ್ ಸಲೀಸಾಗ್ಬೇಕು ಅಂದ್ರೆ ತಪ್ಪು ತಿಳುವಳಿಕೆಯಿಂದ ಮುದ್ದೆ ತಿನ್ನೋದ್ ಬಿಡ್ತಾರೆ, ಮುದ್ದೆ ಗಟ್ಟಿ ಅಂತ ಇಲ್ಲ, ಮುದ್ದೆಯಲ್ಲಿ ಫೈಬರ್ ಇರುತ್ತೆ, ದಪ್ಪಕ್ಕೆ ಅನ್ನ ಉಣ್ಣಿ, ಸಜ್ಜೆ ನವಣೆ, ಸಿರಿಧಾನ್ಯಗಳನ್ನ ಜಾಸ್ತಿ ಉಪಯೋಗಿಸಿ. ನಮಸ್ಕಾರ. ಸೆಲ್ಫ್ ಡಯಾಗ್ನೋಸಿಸ್ ಅಂತೀವಿ. ಜನರು ತಾವೇ ಸ್ವಂತ ಕಾಯಿಲೆನ ನನಗೆ ಇದಾಗಿರ್ಬೋದು ಅನ್ನೋ, ಅದರಲ್ಲಿ ಬಹಳ ಮುಖ್ಯವಾಗಿ ನಾನ್ ನೋಡುವಂಥದ್ದು, ನನ್ಗೆ ಯಾಕೋ ಪೈಲ್ಸ್ ಆಗಿದೆ ಡಾಕ್ಟ್ರೆ. ಅಲ್ರಿ, ನಿಮ್ಗೆ ಯಾರು ಹೇಳಿದ್ರು ಪೈಲ್ಸ್ ಅಂದ್ರೆ? ಇಲ್ಲ ನನ್ಗೆ ಹಂಗನ್ನಿಸ್ತದೆ. ನೋಡಿ, ದಯವಿಟ್ಟು ಒಂದು ಮಾತು ತಿಳ್ಕೊಳ್ಳಿ, ನಾನು I am a specialist, I am a surgeon, I am a bottom surgeon. ನಿಮ್ಗೆ ಮೂಲ ವ್ಯಾಧಿ ಅಂತ ನೀವು ಕನ್ನಡದಲ್ಲಿ ಏನಂತೀರಲ್ಲ, ಅದನ್ನ ನಾವು ಪೈಲ್ಸ್ ಅಂತೀವಿ, ಹೆಮರಾಯ್ಡ್ಸ್ ಅಂತೀವಿ. ಹೆಮರಾಯ್ಡ್ಸ್ ಅಂದ್ರೆ ಬ್ಲಡ್ ಹೋಗೋದು ಮೋಷನ್ ನಲ್ಲಿ. ನೋಡಿ, ಯೂಶಲಿ ಈ ಮೂಲ ವ್ಯಾಧಿಗೆ ಕಾರಣ ಮಲಬದ್ಧತೆ. ತುಂಬಾ ಜನ ನನಗೆ ಎಕ್ಸೆಸ್ ಆಫ್ ಹೀಟ್ ಆಯ್ತು, ನಾನು ಡ್ರೈವ್ ಮಾಡ್ತೀನಿ, ನಾನು ಟೈಲರಿಂಗ್ ಮಾಡ್ತೀನಿ, ನಾನು ಈ ನಡುವೆ ಜಾಸ್ತಿ ಚಿಕನ್ ತಿಂದೆ, ಅವೆಲ್ಲ ಅವೈಜ್ಞಾನಿಕವಾಗಿ ಮಾತಾಡಬೇಡಿ. ಯಾರಿಗೆ ಪೈಲ್ಸ್ ಬರುತ್ತೆ ಅಂದ್ರೆ ಮೂಲ ವ್ಯಾಧಿ, ನಿಮ್ಮ ಮೋಷನ್ ಜಾಗ ಇದಾದ್ರೆ ಮೂರು ಇರ್ತವೆ, three o'clock, eleven o'clock and seven o'clock ಅಂತೀವಿ ನಾವು. ಆ ಮೂರು ಜಾಗದಲ್ಲಿ ಇದು ರಕ್ತನಾಳದ ಗೊಂಚಲು, ವ್ಯಾರಿಕೋಸ್ ವೆಯಿನ್ ಅಂತ ನಿಮ್ ಕಾಲ್ನಲ್ಲಿ ನೋಡ್ಕೋತಿರಲ್ಲ, ಅದೇ ರೀತಿ ಗುದದ್ವಾರದಲ್ಲಿ it is varicosity of rectal veins ಅಂತೀವಿ ನಾವು. ಆ ವೆಯಿನ್ಸ್ಗಳು ಒಂದ್ ದ್ರಾಕ್ಷಿ ತರ ಇರುತ್ತೆ, ಅದ್ರ ಮೇಲೆ ಒಂದು ಲೇಯರ್ ಆಫ್ ಮ್ಯೂಕೋಸಾ ಇರುತ್ತೆ, ಅದು ದ್ರಾಕ್ಷಿ ತರ ಕಾಣೋದ್ರಿಂದ ಅದನ್ನ ಪೈಲ್ಸ್ ಅಂತೀವಿ ನಾವು, ಪೈಲ್ಸ್. ಇದಕ್ಕೆ ಕಾರಣ ಮಲಬದ್ಧತೆ, ಕಾನ್ಸ್ಟಿಪೇಷನ್. ಯಾರು ಮೋಷನ್ ಯಾವಾಗಲೂ ತಿಣುಕ್ತಿರಲ್ಲ, ತಿಣುಕ್ಬಾರ್ದು. ತಿಣುಕ್ಬಾರ್ದು ಅಂದ್ರೆ ಮೋಷನ್ ಸಲೀಸಾಗ್ಬೇಕು ಅಂದ್ರೆ ನೀರ್ ಜಾಸ್ತಿ ಕುಡಿಬೇಕು, ಆಹಾರದಲ್ಲಿ ಫೈಬರ್, ಫೈಬರ್ ಅಂದ್ರೆ ಹಣ್ಣುಗಳು, ಸೊಪ್ಪು, ತರಕಾರಿಗಳು. ಮುದ್ದೆ ಗಟ್ಟಿ ಅಲ್ಲ, ಚಪಾತಿ ಹೀಟ್ ಅಲ್ಲ, ಕೋಳಿ ಹೀಟ್ ಅಲ್ಲ. ದಯವಿಟ್ಟು ಮನ ನೆನಪಿಡಿ, ನೀವು ಹೆಚ್ಚು ಸೊಪ್ಪು ತರಕಾರಿಗಳು, ಹಣ್ಣುಗಳಲ್ಲಿ ಹಣ್ಣುಗಳಲ್ಲಿ ಯಾವುದು ಚೇಪೆ ಹಣ್ಣು is the best fruit ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಯಾಕಂದ್ರೆ ಸೀಬೆ ಹಣ್ಣು ಗೋವಾ ಒಳಗೆ ಆ ಬೀಜ ಇರುತ್ತಲ್ಲ, that's a wonderful fibre, ಅದು ಹಂಗೆ ಪಾಸ್ ಆಗುತ್ತೆ, ಅದನ್ನ ನೀವು ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಪ್ರತಿಯೊಂದು ತರಕಾರಿಯಲ್ಲೂ ಫೈಬರ್ ಇರುತ್ತೆ, ಅದರಿಂದ ಹೆಚ್ಚು ಸೊಪ್ಪು ತರಕಾರಿಯನ್ನು ತಿನ್ನಿ, ಹಣ್ಣುಗಳು ತಿನ್ನಿ, ಚೇಪೆ ಹಣ್ಣು ತಿನ್ನಿ, ಏಲಕ್ಕಿ ಬಾಳೆಹಣ್ಣು ತಿನ್ನಿ, ದ್ವಾರ ಇರೋ ಪರಂಗಿ ಹಣ್ಣು ತಿನ್ನಿ. ತುಂಬಾ ಜನ ನಮ್ಮಲ್ಲಿ ಪರಂಗಿ ಹಣ್ಣು ತುಂಬಾ ಹೀಟು ಅನ್ಕೋತಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮೋರ್ ಫೈಬರ್, ತುಂಬಾ ಹಣ್ಣಾಗಿರೋದ್ರಲ್ಲಿ ಶುಗರ್ ಜಾಸ್ತಿ ಇರುತ್ತೆ, ಫೈಬರ್ ಕಡಿಮೆ ಇರುತ್ತೆ. ಆದ್ರಿಂದ ಆದಷ್ಟು ನೀವು ಫೈಬರ್ ಜಾಸ್ತಿ ಇರತಕ್ಕಂತ ಫುಡ್ ತಿನ್ನಿ. ರಾಗಿ ಮುದ್ದೆಯಲ್ಲಿ ಫೈಬರ್ ಇರುತ್ತೆ. ಅನ್ಫಾರ್ಚುನೇಟ್ಲಿ ಜನ ತಪ್ಪು ತಿಳುವಳಿಕೆಯಿಂದ ಮುದ್ದೆ ತಿನ್ನೋದ್ ಬಿಡ್ತಾರೆ, ಮುದ್ದೆ ಗಟ್ಟಿ ಅಂತ ಇಲ್ಲ. ಮುದ್ದೆಯಲ್ಲಿ ಫೈಬರ್ ಇರುತ್ತೆ, ದಪ್ಪಕ್ಕೆ ಅನ್ನ ಉಣ್ಣಿ, ಸಜ್ಜೆ ನವಣೆ ಸಿರಿಧಾನ್ಯಗಳನ್ನ ಜಾಸ್ತಿ ಉಪಯೋಗಿಸಿ, ನೀರ್ ಜಾಸ್ತಿ ಕುಡೀರಿ, ಅವಾಗ ನಿಮ್ಗೆ ಮೂಲವ್ಯಾಧಿ ಬರಲ್ಲ. ದಯವಿಟ್ಟು ಅನೇಕ ಕ್ವಾಕ್ಸ್ ಇರ್ತವೆ, ಅನ್ಕ್ವಾಲಿಫೈಡ್ ಡಾಕ್ಟರ್ಸ್ ನ ನಾವು ಕ್ವಾಕ್ಸ್ ಅನ್ಕೋತೀವಿ ಅಂತ ಹೇಳ್ತೀವಿ. ಅನೇಕ ಕಡೆ ನೀವು ಬೋರ್ಡ್ ನೋಡಿರ್ತೀರಿ, ಪೈಲ್ಸ್ ಅಂಡ್ ಫಿಸ್ಟುಲಾ ಕ್ಲಿನಿಕ್ ಅಂತ. ಅವರಿಗೆ ಕ್ವಾಲಿಫಿಕೇಶನ್ ಇರಲ್ಲ, ಎಸ್ ಎಲ್ ಸಿ ಫೇಲ್ ಆಗಿರೋರು ಇರ್ತಾರೆ. ದಯವಿಟ್ಟು ಅಂತ ಕಡೆ ಹೋಗಿ ಮಿಸ್ಲೀಡ್ ಆಗ್ಬೇಡಿ. ನೀವು ಆಯುರ್ವೇದ ಟ್ರೀಟ್ಮೆಂಟ್ ತಗೋತೀರಾ ಅದು ನಿಮ್ಗೆ ಇಷ್ಟ, ಹೋಮಿಯೋಪತಿ ತಗೋತೀರಾ ಅದು ನಿಮ್ಗೆ ಇಷ್ಟ. ಬಟ್ ಅಲೋಪತಿ ಯಾರೇ ಆಗ್ಲಿ ಅವರಲ್ಲೂ ಕೂಡ ಕ್ವಾಕ್ಸ್ ಇರ್ತಾರೆ. ಎಷ್ಟೋ ಜನ ಶಾಲೆಗೆ ಹೋಗಿದ್ರು ನಾನು ಆಯುರ್ವೇದ ಡಾಕ್ಟರ್ ಅಂತ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ದಯವಿಟ್ಟು ಹೋದ್ರೆ ಕ್ವಾಲಿಫೈಡ್ ಡಾಕ್ಟರ್ಸ್ ಹೋಗಿ, ಆಯುರ್ವೇದ ಅಥವಾ ಹೋಮಿಯೋಪತಿ. ಬಟ್ ನಾವು ಸರ್ಜನ್ಸ್ ನಿಮ್ಗೆ ಸ್ಪಷ್ಟವಾಗಿ ಅದರ ಬಗ್ಗೆ ತಿಳುವಳಿಕೆ ಕೊಟ್ಟು ಡಿಗ್ರಿ ಇರ್ತವೆ, first degree, second degree, third degree, ಅದ್ರ ಕಾಂಪ್ಲಿಕೇಶನ್ಸ್ ಇರ್ತವೆ, ಅದಕ್ಕೆ ನಾನಾ ರೀತಿಯ ಟ್ರೀಟ್ಮೆಂಟ್ ಇರ್ತವೆ. ನಾವು ಕೂಡ ಏಕ್ದಮ್ ಇವಾಗ ಆಪರೇಷನ್ ಮಾಡಲ್ಲ, ಎಲ್ಲೋ ಒಂದ್ ಕಡೆ ಮೆಡಿಕಲ್ ಟ್ರೀಟ್ ಮಾಡ್ತೀವಿ, ಆಮೇಲೆ ಸರ್ಜರಿ ಬರ್ತೀವಿ. ಇವತ್ತು ತುಂಬಾ ಜನ ನನ್ಗೆ ಲೇಸರ್ ಟ್ರೀಟ್ಮೆಂಟ್ ಕೊಡ್ತೀರಾ ಡಾಕ್ಟ್ರೇ ಅಂತಾರೆ. ನಿಮ್ಗೆ ಅದ್ರ ಬಗ್ಗೆ ಅನುಭವ ಇರಲ್ಲ. ಲೇಸರ್ ನಾವು ಒಂದು ಸೋರ್ಸ್ ಆಫ್ ಎನರ್ಜಿ ಅಂತೀವಿ ನಾವು. ನಿಮ್ಮ ಮೂಲ ವ್ಯಾಧಿಯನ್ನು ತೆಗೆಯುವಾಗ ಅದನ್ನು ಉಪಯೋಗಿಸ್ಕೊಳ್ತೀವಿ ನಾವು. ಅದರಿಂದ ಎಲ್ಲೋ ಮಿಸ್ಲೀಡ್ ಆಗಿ ನಾನು ಲೇಸರ್ ಮಾಡ್ತೀನಿ ಅಂತ ಅನೇಕ ಜನ ನಿಮ್ಗೆ ಮೋಸ ಮಾಡ್ತಾರೆ, ಲೇಸರ್ ಇಟ್ಬಿಟ್ಟು ತೆಗೆದು ಬಿಡ್ತೀನಿ ಅಂತ. ಹಂಗೆಲ್ಲ ಆಗ್ಬೇಡಿ ದಯವಿಟ್ಟು. ಇವತ್ತು ಪ್ರಾಕ್ಟಾಲಜಿಸ್ಟ್ ಇದ್ದಾರೆ ಅನೇಕ ಕಡೆ. ಆ ನಮ್ಮ ರಾಜಶೇಖರ್ ಅಂತ ಡಾಕ್ಟರ್ ರಾಜಶೇಖರ್ ಅವ್ರು ಪ್ರಾಕ್ಟಾಲಜಿನೇ ಮಾಡ್ತಾರೆ. ಆ ಎಲ್ಲ ಸ್ಮೈಲ್ ಅಂತ ಹಾಸ್ಪಿಟಲ್ ಪ್ರಾಕ್ಟಾಲಜಿನೇ ಮಾಡ್ತಾರೆ. ನಾವು ಕೂಡ ಮಾಡ್ತೀವಿ. ದಯವಿಟ್ಟು ಒಬ್ಬ ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ನಿಮ್ಗೆ, ಯಾಕಂದ್ರೆ ನಾವು ಒಂದು ಪರ್ ರೆಕ್ಟಲ್ ಎಕ್ಸಾಮಿನೇಷನ್ ಅಂತೀವಿ. ಸರ್ಜನ್ಸ್ ಕರೆಕ್ಟ್ ಆಗಿ ಮಾಡಿದ್ರೆ ಅದು ನಿಮ್ಗೆ ಫಿಶರ, ಪೈಲ್ಸ, ಫಿಸ್ಟುಲನ, ಪೆರಿಯನಲ್ ಆಬ್ಸೆಸ ಎಲ್ಲಕ್ಕಿಂತ ಇಂಪಾರ್ಟೆಂಟು ನನ್ನ ಒಂದು ಡಿಜಿಟಲ್ ಎಕ್ಸಾಮಿನೇಷನ್ ಒಳಗೆ ನಿಮ್ಗೆ ಒಳಗಡೆ ಕ್ಯಾನ್ಸರ್ ಇದೆಯಾ ಇಲ್ಲ ಅಂತ ಕಂಡುಹಿಡಿತೀನಿ ನಾನು. Rectal cancer. So serious problem ಅಂದ್ರೆ ರೆಕ್ಟಲ್ ಕ್ಯಾನ್ಸರು. ಅದ ಬಿಟ್ರೆ ಇವೆಲ್ಲ ಬಹಳ ಸಿಂಪಲ್ ಪ್ರಾಬ್ಲಮ್ಗಳು. ಮೂವತ್ತು ಪರ್ಸೆಂಟ್ ಹ್ಯೂಮನ್ ಪಾಪ್ಯುಲೇಷನ್ ಅದು ನಿಮ್ಗೆ ಪೈಲ್ಸ್ ನ ನಾವು ನೋಡ್ತೀವಿ. ಅದಕ್ಕೆ ನವೆಂಬರ್ ಇಪ್ಪತ್ತನ್ನ ನಾವು ವರ್ಲ್ಡ್ ಪೈಲ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ದಯವಿಟ್ಟು ಇಷ್ಟು ವಿಚಾರಗಳು ತಮ್ಮ ಗಮನಕ್ಕೆ.